ನೋಡಿ, ಅವ್ರ ಜೀವನದಲ್ಲಿ ಯಾವತ್ತೂ ನಿಜ ಹೇಳಿದವ್ರಲ್ಲ. ಅವನು ಜೀವನಮಾನದಲ್ಲಿ ಇಂಥ ಕೆಲ್ಸಗಳೇ ಮಾಡ್ಕೊಂಡು ಬಂದವ. ಅವನು ಹೇಳಿದ್ದಕ್ಕೆಲ್ಲ ನಾನು ಆನ್ಸರ್ ಕೊಡ್ಕೊಂತ ಹೋಗಕ್ಕಾಗಲ್ಲ. ನಾನು ಇನ್ನೊಂದು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತೀನಿ, ನಿನ್ನೆಯಿಂದ ನಾನು ಮೀಡಿಯಾದಲ್ಲೂ ನೋಡ್ತಿದ್ದೆ, ಈ ಜನಾರ್ದನ್ ರೆಡ್ಡಿ ಮೇಲೆ ಹಲ್ಲೆ, ಜನಾರ್ದನ ರೆಡ್ಡಿ ಮನೆ ಮುಂದೆ ಬ್ಯಾನರ್, ಯಾರು ಅವನ ಮನೆ ಮುಂದೆ ಬ್ಯಾನರ್ ಹಾಕಿಲ್ಲ. ಅವನು ನೀಚ. ರೋಡಲ್ಲಿರೋ ಅಂಥ ಬ್ಯಾನರ್ ನನ್ನ ಮನೆ ಮುಂದೆ ಇದೆ ಅಂತೇಳಿ ಅವನೇ ಕ್ರಿಯೇಟ್ ಮಾಡಿಕೊಂಡು, ಒಂದು ಮಾಜಿ ಮಂತ್ರಿ ಆದಂಥವನು, ಶಾಸಕ ಇದ್ದಂಥವನು ಅವನೇ ರೋಡಿಗೆ ಬಂದು ಇಂಥ ಕಾರ್ಯ ಮಾಡ್ತಾನಂತಂದ್ರೆ ಉದ್ದೇಶ ಭರತ್ ರೆಡ್ಡಿದೇನೋ, ಭರತ್ ರೆಡ್ಡಿ ಊರಲ್ಲಿ ಇರಲಿಲ್ಲ, ಉದ್ದೇಶ ಭರತ್ ರೆಡ್ಡಿದೇನೋ ಆ ನೀಚಂದಿದೇನೋ ಅಂತೇಳಿ ನೀವು ತಿಳ್ಕೊಬೋದು.
ಖಾಸಗಿ ಗನ್ಮ್ಯಾನಿಂದ ಅಂದ್ರೆ ಬುಲೆಟ್ ಹಾರಿದ್ದು ಸರ್ಕಾರಿ ಗನ್ಮ್ಯಾನ್ ಅಲ್ಲ, ಖಾಸಗಿ ಗನ್ಮ್ಯಾನಿಂದ ಬುಲೆಟ್ ಹಾರಿದೆ ಅಂತಿದೆ ಸರ್. ಅದು ಯಾರು?
ನೋಡಿ, ಪೊಲೀಸರು ಇಲ್ಲೇ ಇದ್ದಾರೆ, FIR file ಆಗಿದೆ, ಎಲ್ಲಾನು ತನಿಖೆ ಆಗುತ್ತೆ. ಈಗ ನಾನು ತನಿಖೆಯನ್ನು ಮಾತಾಡಿ ಅದನ್ನ ಯಾಕೆ ನಾನು ಇದು ಮಾಡ್ಬೇಕು, ಬೇರೆ ದಾರಿನ ತಪ್ಪಿಸ್ಬೇಕು? ಈಗ ನಾನೇನಾನು ಮಾತಾಡಿದ್ರೆ ಅವ್ರೇನಂತಾರೆ, ಈ ತನಿಖೆಯನ್ನು ದಾರಿ ತಪ್ಪಿಸ್ತಿದ್ದಾರೆ ಅಂತಾರೆ. ನಾನು ಯಾವ್ದಕ್ಕೂ ಲೀಗಲ್ ಇಶ್ಯೂಸ್ಗೆ ನಾನು ತಲೆ ಹಾಕಕ್ ಹೋಗಲ್ಲ, ಒಂದು ಮಾತು ಮಾತಾಡೋದು.
ಸರ್
ನ್ಯಾಯ ಏನಿದೆ ಅವ್ನು ತೀರ್ಕೊಂಡಂಥವ್ರಿಗೆ ದೇವ್ರು ಕೊಡ್ತಾನೆ, ನ್ಯಾಯ ದೇವತೆ ಕೊಡ್ತಾನೆ.
ನಿನ್ನೆ ಹೊರಗಡೆಯಿಂದ ಕೂಡ ಜನ ಬಂದಿದ್ರು, ತೆಲಂಗಾಣ ಆಂಧ್ರದಿಂದ ಕೂಡ ಜನ ಬಂದಿದ್ರು ಬಳ್ಳಾರಿ ಗಲಾಟೆ ಟೈಮಲ್ಲಿ.
ಸರ್ ಅವ್ರಿಗೆ
ಇಲ್ಲಿ ಅಂದ್ರೆ ನನಗೆ ಅರ್ಥ ಆಗಿಲ್ಲ
ಅಲ್ಲ, ಇದು ನಿಮ್ಮವರೇ ಆರೋಪ ಮಾಡ್ತಾ ಇದ್ದಾರೆ ಸರ್, ನಿಮ್ಮವರೇ ಆರೋಪ ಮಾಡ್ತಾ ಇದ್ದಾರೆ.
ಸರ್, ರಾಜ್ಯ ನಮ್ಮ ಬಳ್ಳಾರಿಯವರು ಬಿಟ್ಟು ತೆಲಂಗಾಣ ಆಂಧ್ರದಿಂದ ಜನರ ಕರೆಸಿದ್ರು, ಅವ್ರು ಬಂದಿದ್ರು ಅನ್ನೋದು ಆರೋಪ ಇದೆ ಸರ್.
ಬೇರೆ ಆಂಧ್ರದಿಂದಲೂ ಕೂಡ ಇಲ್ಲಿ ಬಂದಿದ್ರು.
ಅಂದ್ರೆ ನೀವು ಕರೆಸಿದಾರ
ಪೆಟ್ರೋಲ್ ಬಾಂಬ್ ಹಾಕ್ಬೇಕಂತೇಳಿ ಸಂಚು ನಡೆದಿತ್ತಂತೆ.
ಜನಾರ್ದನ ರೆಡ್ಡಿ ಅವ್ರ ಕಡೆಯವರು ಅಂತ ಸರ್.
ಪೆಟ್ರೋಲ್ ಬಾಂಬ್ ಹಾಕ್ಬೇಕಂತೇಳಿ ಸಂಚು ನಡೆದಿತ್ತು.
ನೋಡಿ, ಯಾವನೋ ಬೇರೆ ಊರಿಂದ ಬಂದು ನಮ್ಮ ಬಳ್ಳಾರಿನೇನೋ ಭಯ ಬೀಳ್ಸೋಕೆ ಸಾಧ್ಯ ಇಲ್ಲ. ನಮ್ಮವರು ಧೈರ್ಯಸ್ಥರಿದ್ದಾರೆ, ಯಾರು ಎಂಥವ್ರು ಬಂದರು ಎದುರಿಸ್ಕೊಳ್ಳೋ ಶಕ್ತಿ ಇದೆ. ಅವರು ಹೇಡಿಗಳು ಬೇರೆ ಕಡೆಯಿಂದ ಯಾರನ್ನೋ ಕರ್ಕೊಂಡ್ಬಂದಿರ್ತಾರೆ. ಆದರೆ ಬಳ್ಳಾರಿ ಜನತೆ ಇಂಥವಕ್ಕೆಲ್ಲ ಹೆದರೋರಲ್ಲ.
ಸರ್, ಈಗ ಅಮಾಯಕ ಕಾರ್ಯಕರ್ತ ಸಾವನ್ನಪ್ಪಿದೆ ಸರ್ ಈ ಘರ್ಷಣೆಯಲ್ಲಿ.
ಸರ್ಕಾರನೇ ಫೈರಿಂಗ್.
ಅಮಾಯಕ ಏನ್ ನ್ಯಾಯ ಸಿಗ್ಬೇಕು ಸರ್ ಈಗ?
ನೋಡಿ, ನಾನು ಲೀಗಲ್ ಇಶ್ಯೂ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. FIR file ಆಗಿದೆ, 3 FIR file ಆಗಿದೆ. ಅದ್ರ ಪ್ರಕಾರ ಕಾನೂನು ತನ್ನ ಕೆಲಸ ಮಾಡ್ಕೊಂಡು ಹೋಗುತ್ತೆ. ಏನು ಇವನು ರಾಕ್ಷಸ ಈ 10-20 ವರ್ಷದಿಂದ ಮಾಡ್ಕೊಂಡ್ ಬರ್ತಿದ್ನಲ್ಲ, ಅದಕ್ಕೆ ಅಂತ್ಯ ಮಾಡೇ ಮಾಡ್ತಾನೆ. ಅವನದು ಈ ಮೇಜರ್ ಇಶ್ಯೂ ಏನು, ಈ ಮೈನಿಂಗ್ ಇಶ್ಯೂ ಏನಿತ್ತಲ್ಲ, ಈ ಮೈನಿಂಗ್ ಇಶ್ಯೂ ಜನವರಿಯಲ್ಲಿ ನಮ್ಮ ಗಡಿಭಾಗ ಒತ್ತುವರಿ ಆಗಿದೆ ಅಂತೇಳಿ ಮೊನ್ನೆ ರಿಪೋರ್ಟ್ ಎಲ್ಲ ಬಂದು ಸುಪ್ರೀಂ ಕೋರ್ಟ್ಗೆ ಸಬ್ಮಿಟ್ ಆದಂಥ ರಿಪೋರ್ಟು ಡೈವರ್ಟ್ ಆಗಬೇಕು, ಮೀಡಿಯಾದಲ್ಲಿ ಅದು ಬರಬಾರ್ದು ಅಂತೇಳಿ ದುರುದ್ದೇಶದಿಂದ, ಅದ್ರ ಜೊತೆಗೆ ಈ ವಾಲ್ಮೀಕಿ ಅರ್ಜುನ ಕಾರ್ಯಕ್ರಮ ನಡಿಬಾರ್ದು ಅಂತೇಳಿ ದುರುದ್ದೇಶ ಇಟ್ಕೊಂಡು ಮಾಡಿದಾನೆ. ಅವನಿಗೆ ಶಿಕ್ಷೆ ಆಗೋದು ನಿಜ, ವಾಲ್ಮೀಕಿ ಅರ್ಜುನ ಕಾರ್ಯಕ್ರಮ ಆಗೋದು ನಿಜ.
ಸರ್.
ಸರ್, ಈಗ ಸರ್ಕಾರನೇ ಈ ಒಂದು ಶೂಟ್ಔಟ್ಗೆ ಅವಕಾಶ ಕೊಟ್ಟಿದೆ ಅಂತ ರಾಮುಲು ಅವರು ಹೇಳಿದ್ದಾರೆ ಸರ್. ಸರ್ಕಾರನೇ ಈ ಶೂಟ್ಔಟ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ.
ಅವ್ರ ಮಾತೆಲ್ಲ ಯಾರು ನಂಬ್ತಾರ್ರಿ? ಅವ್ರ ಮಾತು ಸುಳ್ಳು ಅಂತ ಹೇಳ್ತಿದ್ದೀನಿ. ಮತ್ತೆ ರಾಮುಲು ಈ ತರ ಕೇಳಿದಾನೆ, ಜನಾರ್ದನ್ ರೆಡ್ಡಿ ಸುಳ್ಳು ಅಂತೇಳಿ ಇಡೀ ಬಳ್ಳಾರಿ ಜಿಲ್ಲೆನೇ ಅವ್ರನ್ನ ಸುಳ್ಳು ಅಂದ್ಮೇಲೆ ಮತ್ತೆ ಅವರು ಈ ತರ ರಾಮುಲು ಹೇಳಿದಾನೆ. ಅವ್ರು ಸುಳ್ಳು ಹೇಳೋದ್ ಬಿಟ್ಟು ಏನ್ ಮಾಡಿದ್ದಾರೆ?
ಸರ್, ನಿನ್ನೆ
ಅಂತ್ಯಕ್ರಿಯೆ ಇವತ್ತೇ ಆಗುತ್ತೆ. ಅಂತ್ಯಕ್ರಿಯೆ ಇವತ್ತೇ ಆಗುತ್ತೆ.
ನಿನ್ನೆ ಗೃಹ ಸಚಿವರ ಜೊತೆ ಕೂಡ ತಾವು ಮಾತಾಡಿದ್ರಿ ಸರ್, ಇಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಏನ್ ಹೇಳಿದ್ರು ಸರ್ ಗೃಹ ಸಚಿವರು?
ಗೃಹ ಸಚಿವರ ಹತ್ರ ಮಾತಾಡಿ.
ಮಾಹಿತಿ ಏನಾದ್ರು ಕೇಳಿದ್ರೆ ಸರ್, ಸಿಎಂ ಆಗ್ಲಿ DCM ಆಗ್ಲಿ ಬಳ್ಳಾರಿ ಘಟನೆ ಬಗ್ಗೆ ಸರ್?
DCM ಸಾಹೇಬರು ಮಾಡಿದ್ರು, ನಮ್ಮ ಎಲ್ಲ ಹೈಕಮಾಂಡ್ ಅವರು ಮಾಡಿದ್ರು. ಎಲ್ಲರೂ ನೀನೇನು ನೋಡಪ್ಪ ಇವತ್ತು ಒಳ್ಳೆ ಎದಕ್ಕೆ ತಲೆ ಕೆಡಿಸ್ಕೋಬೇಡ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ, ನ್ಯಾಯ ನಿಮ್ಮ ಜೊತೆಗಿದೆ ಅಂತ.
ಅಂತ್ಯಕ್ರಿಯೆ ಇವತ್ತೇ ಆಗುತ್ತೆ ಕೇಳಿ ಸರ್. ಸರ್, ಅಂತ್ಯಕ್ರಿಯೆ ಕೇಳಿ.
ಸರ್ಕಾರದ ಏನಾದ್ರು ಪರಿಹಾರ ಕೊಡೋದಕ್ಕೆ
ಸರ್ಕಾರದಿಂದ ಇರುತ್ತೆ, ನನ್ನ ಕಡೆಯಿಂದ ಇರುತ್ತೆ. ದಯಮಾಡಿ ಇವತ್ತು ಕ್ರಿಮೇಷನ್ ಆಗ್ಲಿ, ನಾಳೆ ಅರ್ಜುನ್ ಕಾರ್ಯಕ್ರಮ ಆದ್ಮೇಲೆ ಮಾತಾಡ್ತೀವಿ.
ಸರ್,
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.